ಹಾಯ್ ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಕೂಡ ಆರಾಮದೀನಿ. ನಾನು ನಿಮ್ಮ ಮನೆ ಮಗಳು ಸಾವಿತ್ರಿ. ಎಷ್ಟು ಬೆವರು ಬರಾಕತ್ತೈತು, ಟೈಮನ್ನು ಭಾಳ ಆಗೈತೆ, 10-11 ಆಗಿರಬೇಕು. ಬನ್ನಿ, ಇವತ್ತು ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಯೂಟ್ಯೂಬ್ ಫ್ಯಾಮಿಲಿಗೂ. ಎಲ್ಲರೂ ಕೈ ಘಟನೆ ಮರೆತು ಸಿಹಿ ಘಟನೆ ನೆನಪು ಮಾಡ್ಕೋತೀವಿ. ಇನ್ನೂ ಹೊಸ ವರ್ಷ ವರ್ಷ ಅಂತಲೇ ಎಲ್ಲರೂ ಕಹಿ ಘಟನೆ ಬರಲಾರ್ದೇ ಸಿಹಿ ಘಟನೆ ಬರಲಿ ಅಂತ ಯುಗಾದಿ ಹಬ್ಬ ಎಲ್ಲರಿಗೂ ಖುಷಿ ಕೊಡಲಿ, ಸಂತೋಷ ಕೊಡಲಿ ಅಂತ ನಾನು ಅಷ್ಟೇ ಬಯಸೋದು ನೋಡಿ. ಖುಷಿ ಬಂದಾಗ ಹಿಗ್ಗದೆ, ಕಷ್ಟ ಬಂದಾಗ ಕುಗ್ಗದೆ, ಮುನ್ನುಗ್ಗಿ ಜೀವನದಾಗ ಮುನ್ನುಗ್ಗಿದ್ರೇ ಎಲ್ಲ ಸರಿಯಾಗಿ ಇದು ಮಾಡೋದು. ಖುಷಿನೂ ಬರುತ್ತೆ, ಕಷ್ಟನೂ ಬರುತ್ತೆ, ಎರಡೂ ಸರಿ ಸಮಾನ ಬರುತ್ತೆ. ಅದಕ್ಕೆ ಬೇವು ಬೆಲ್ಲ ತಿನ್ನಬೇಕಂತ. ಅದಕ್ಕೆ ಈ ಹಬ್ಬ ಬೇವು ಬೆಲ್ಲ ತಿಂದು, ಬೇವು ಅಂದ್ರೆ ಕಹಿ ಇರ್ತೈತಿ, ಬೆಲ್ಲ ಅಂದ್ರೆ ಸಿಹಿ ಇರ್ತೈತಿ. ಕಹಿ ಘಟನೆ ಸಿಹಿ ಘಟನೆ ಸಮನಾಗಿ ಒಂದೇ ಪ್ರಮಾಣ ಅಂತ ನಾವು ಅಳ್ಕೋತ ಹೋದ್ರೆ ಯಾವುದು ಕಷ್ಟ ಆಗಲ್ಲ, ಜೀವನ ಸುಲಭವಾಗಿ ಹೋಗುತ್ತೆ. ನಾವು ಕೈ ಸುಖ ಬಂದಾಗ ಹಿಗ್ಗೋದು, ದುಃಖ ಬಂದಾಗ ಕುಗ್ಗೋದು ಮಾಡಿದ್ರೆ ಇದಕ್ಕೂ ಪ್ರಯೋಜನ ಇಲ್ಲ ಸ್ನೇಹಿತರೆ. ಆದಷ್ಟು ಎರಡು ಸಮಾನ ಪ್ರಮಾಣ ರೀತಿ ಹೋಗಿ ಎಲ್ಲ ಒಳ್ಳೆಯದಾಗುತ್ತೆ. ಬನ್ನಿ ಸ್ನೇಹಿತರೆ, ಮತ್ತೆ ಲಾಗ್. ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತ ನಾನು ಕೂಡ ಆರಾಮದೀನಿ. ನಾನು ನಿಮ್ಮ ಮನೆ ಮಗಳು ಸಾವಿತ್ರಿ. ಇವತ್ತಿನ ಡೇ ಶುಕ್ರವಾರ ನೋಡಿ. ಇವತ್ತಿನ ಡೇ 4 ಗಂಟೆಗೆ, ಸಂಜೆ 4 ಗಂಟೆ. ಇವಾಗ ವಿಡಿಯೋ ಚಾಲು ಮಾಡಿ ಇವತ್ತಿನ ಡೇ ಹೆಂಗೆ ಹೋಗುತ್ತೋ ಹಂಗಿಲ್ಲ ಅಂತ ನಿಮಗೂ ಶೇರ್ ಮಾಡ್ತೀನಿ. ಇವತ್ತಿನ ಡೇ ಅನ್ನೋಕ್ಕಿಂತ ಸಾಯಂಕಾಲ ಆಗೈತೆ ರೀ. ಇವತ್ತು 4 ಗಂಟೆ ಆಗೈತೆ. ಅಕ್ಕ ಎಲ್ಲಿ ರೆಡಿ ಆಗ್ಯಾಳ ಅಂತ ಅನ್ಕೋತಿರ್ಬೇಕು. ನಾನು ಇವತ್ತು ಮನೆಗಿನಿ ಎಲ್ಲ ಕ್ಲೀನ್ ಮಾಡಿದೆ. ಬುಧವಾರನೇ ಬಂದೀನಿ. ಬುಧವಾರ ಬೆಳಗ್ಗೆ 10:30 ಅನ್ನಕ್ಕೆ ನಾನು ಊರಲ್ಲಿದ್ದೆ. ಮಂಗಳವಾರ ದರ್ಶನ ಎರಡು, ಮಂಗಳವಾರ ಸೋಮವಾರ ರಾತ್ರಿ 2:30 ದರ್ಶನ ಆಯ್ತು ರೀ. 2:30ಗೆ ಆಯ್ತು ಅಂದ್ರೆ ರಾತ್ರಿ ದರ್ಶನ, ಮುಟ್ಟ ದರ್ಶನ ಆಯಿತು. ಶ್ರೀಶೈಲಕ್ಕೆ ಹೋಗಿದ್ನಲ್ಲ, ಮುಟ್ಟ ದರ್ಶನ 2:30ಗೆ ಆಯಿತು. ಮುಟ್ಟ ದರ್ಶನ 2:30ಗೆ ನಾ ಹಂಗೆ ಬಂದು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಮತ್ತು ಹಂಗೆ ಜಳಕ ಗಿಳಕ ಮಾಡಿ ಮತ್ತು ಹಂಗೆ ಕಾಯಿ ಹೊಡ್ಕೊಂಡು ಫಳಾರ ಹಾಕ್ಸ್ಕೊಂಡು ಹಾಗೆ 4 ಗಂಟೆಕನ 3 ಆಗಿತ್ತನ್ರಿ. 3ಕ್ಕೆ ಮೆಟ್ಟು ಬಿಟ್ವಿ ಶ್ರೀಶೈಲ ಮಂಗಳವಾರ. ಬುಧವಾರ 10:30 ಅನ್ನಕ್ಕೆ ಊರಾಗಿದ್ದಿ ನಾ ಬಂದಿದ್ದೆ. ಅವ್ವ ಏನೈತೆ ಶ್ರಾವಣಕ್ಕೆ ಕರ್ಕೊಂಡು ಬಂದಾಳ ನೋಡಿ. ಅವ್ವ ಬುಧವಾರನೇ ಬಂದಾಳ. ಅವ್ವ ನೀನು ಊರು ಹೋಗ್ಯಾಳ ಆಕಿ ಗುರುವಾರ, ಇವತ್ತು ಶುಕ್ರವಾರ. ಶ್ರಾವಣನ ಊರಿಗೆ ರೆಡಿ ಆಗ್ಯಾನ. ಈಗ ನಾವು ಕೂಡ ಊರಿಗೆ ರೆಡಿಯಾಗಿ ಇವತ್ತು ಹೋಗ್ಬಾರ್ದು, ನಾಳೆಗೆ ಅಮಾವಾಸ್ಯೆ ಮುಗಿಸಿ ಹೋಗ್ಬೇಕಂತ ಮಾಡಿದ್ದೆ. ಯಾಕೋ ನನಗೆ ಫುಲ್ ಸುಸ್ತಾಗೈತೆ, ಕಾಲು ನೋವು ಮಾತ್ರ ಭಾಳ ಆಕತ್ತೆ ಸ್ನೇಹಿತರೆ. ಅನ್ಬಾರ್ದು, ದೇವ್ರಿಗೆ ಹೋಗಿ ಬಂದೀವಿ, ಆದ್ರೆ ಏನು ಮಾಡೋಕ್ಕಾಗಲ್ಲ, ಹೋದ್ರಾತಂತ ರೆಡಿ ಆಕತ್ತೀನಿ. ಶ್ರಾವಣನು ರೆಡಿ ಆಗ್ಯಾನ, ಚಪ್ಪಲ್ ಹಾಕೊಳಕತ್ತಾನ ಅವನು ಕೂಡ. ನಾವು ಬುಧವಾರ 10:30 ಬಂದೀನಿ. ಅವನು ಸೀರೆ ತೊಗೊಂಬಂದು ಮತ್ತು ಹನುಮಪ್ಪನ ಗುಡಿಗೆ ಹೋಗಿ ಸೀರೆ ಉಟ್ಕೊಂಡು ಸಾಮಾಡಿ ಮನೆಗೆ ಬಂದು ನಾನು ವ್ಲಾಗ್ ಮಾಡೋಕ್ಕೆ ಆಗಿಲ್ಲ. ಬುಧವಾರ ಗುರುವಾರ 2 ದಿನ ವ್ಲಾಗ್ ಮಾಡೋಕ್ಕಾಗಿಲ್ಲ. ಇವತ್ತರ ಒಂದು ಸ್ಟುಡಿಯೋ ಕಂಟಿನ್ಯೂ ಮಾಡಿದ್ರಾತು, ಚಲೋ ಮಾಡಿದ್ರಾತು ಅಂತ ಮಾಡ್ಕೊಂಡೆ. ನಾ ಶ್ರೀಶೈಲಿಂದ ಏನು ತೊಗೊಂಬಂದೀನಿ ಏನಿಲ್ಲ ಎಲ್ಲ ತೋರಿಸ್ತೀನಿ. ಮನೆ ಎಲ್ಲ ಬರ್ರಾಗ ಅವ್ವ ಬರ್ರಾಗ ಅವ್ವ ಮುಂಜಾನೆ 8 ಗಂಟೆಗೆ ಬಂದಾಳ. ನಾ ರಾತ್ರಿ ಬೆಳಗ್ಗೆ 10:30 ಬಂದೀನಿ, ಅವ್ವ 8 ಗಂಟೆಗೆ ಬಂದಾಳ. ಅವ್ವ ಬಂದು ಅಷ್ಟು ಮನೆ ಕಸ ಗುಡಿಸಿದ್ಲು, ಎಲ್ಲ ಮ್ಯಾಗಿಂದು ಹಿಂದೆ ಮುಂದೆ ಎಲ್ಲ ಕಸ ಗುಡಿಸಿ ಅಂಗಳ ಅಂಗಳ ತೊಳ್ಕೊಂಡು ಇದು ಮಾಡಿದ್ಲು. ನಾ ಬಂದು ನಾನು ಬಂದು ಮಾತ್ರ ಏನು ಮಾಡಲ್ಲ ಸ್ನೇಹಿತರೆ, ಅವ ಉಪ್ಪಿಟ್ಟು ಮಾಡಿದ್ಲು, ತಿಂದು ರೆಸ್ಟ್ ಮಾಡಿ ಕ್ರಿಕೆ. ನಿನ್ನೆ ಒಂದಿಷ್ಟು ಮನೆಗಿನಿ ತೊಳ್ಕೊಂಡಿವಿ ಅವ್ವ ನಾನು ಕೂಡಿ. ಅವ್ವ ಹೊತ್ತಿ ಒಂದಾಗಿ ಟೈಮ್ ಅವ ಹೋದ್ಲು. ನಾವು ಅಷ್ಟು ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ತೋರಿಸ್ತೀನಿ ರೀ ಮನೆ ಯಾವ ಥರ ಕ್ಲೀನ್ ಮಾಡಿ. ನಿಮ್ಮ ಮನೆ ಅನ್ನಂಗಿದ್ದಿಲ್ಲ, ಧೂಳು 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 ಹೊಡಿತಿದ್ರು ಮನೆ. 15 ದಿನ ಆಗೈತೆ ನಾವು ಊರು ಬಿಟ್ಟು, ಮನೆ ಅನ್ನಂಗಿದ್ದಿಲ್ಲ. ಮನೆ ಕ್ಲೀನ್ ಇದ್ರೆ ಕ್ಲೀನ್ ನೋಡಿ, ಫುಲ್ ಬೆವರು ಐತೆ ನೋಡಿ ಸ್ನೇಹಿತರೆ. ಇದಿರಿ ಆ ಸ್ಟ್ಯಾಂಡನ್ನು ಬಿಗಿಸ್ಬೇಕಂದ್ರೆ ಅದನ್ನು ಬಿಗ್ಸೋಕ್ಕಾಗಿಲ್ಲ. ಇವು ಇಷ್ಟು ಬಟ್ಟೆ ವಾಪಸ್ ಮಾಡ್ಬೇಕಂತ ಇಟ್ಟೀನಿ. ಎಲ್ಲ ಮನೆಯೆಲ್ಲ ಹಂಗೆ, ಮನೆ ತುಂಬ ಸಾಮಾನಿದ್ದು ಎಲ್ಲ ಮನೆ ಕ್ಲೀನಾಗೈತೆ ತೋರಿಸ್ತೀನಿ. ಮನೆ ಯಾವ ಥರ ಕ್ಲೀನ್ ಆಗೈತೆ ನೋಡ್ಕೊಂಬನ್ನಿ. ಮತ್ತು ಶ್ರೀಶೈಲಕ್ಕೆ ಹೋಗಿ ಏನೇನು ತೊಗೊಂಬಂದು ಏನೇನು ಅಂತ ಅದನ್ನು ನೋಡ್ಕೊಂಬನ್ನಿ. ಒಂದಿಷ್ಟು ಪಳಾರ ತೊಗೊಂಡು ಹೋಗ್ಬಿಡ್ತೀನಿ ರೀ. ಪಳಾರ ಏನು ನಡೆಯಲ್ಲ ಅಂತ ಮಕ್ಳಿಗೆ ತಿನ್ನಕ್ಕಂತ ತೊಗೊಂಬಂದೀನಿ ಪಳಾರಗಳು. ಮತ್ತು ಇದು ಬೋರಮ್ಮ ಮಾಡಕ್ಕೆ ಬೇರೆ ತೊಗೊಂಬಂದೀನಿ ರೀ, ತೋರಿಸ್ತೀನಿ ಬನ್ನಿ ನಿಮ್ಗೆ. ನೋಡಿ ಶ್ರವಣ್ ಕುಮಾರ್ ಹಾಯ್ ಮಾಡ್ತ ಸರ್, ಹಾಯ್ ಮಾಡೋ.
ಹಾಯ್.
ಎಲ್ಲಿ ಹೊಂಟಿ?
ಊರಿ.
ಯಾವೂರಿಗೆ?
ಕೊಡರಿ.
ಕೋಳೂರಿಗೆ?
ಹ್ಞೂ.
ಕೋಳೂರಾಗ ಏನೈತಿ?
ಜಾತ್ರೆ.
ಜಾತ್ರೆ ಐತ್ಯಾ? ನಿಮ್ಮ ಅಕ್ಕ ಇಲ್ಲದ?
ಅಲ್ಲ.
ಶ್ರಾವಣಿ ಅಲ್ಲೇ ಇರ್ತಾವಡಿ, ಬರ್ಲಕ್ಕಿ. ಸಾಲ್ ಚಲೋ ಆಗತ್ತ, ಸಾಲ್ ಚಲೋ ಆಗತ್ತ ಬರ್ಲಾ.
ಬಾ.
ನೋಡಿ ಮನೆಯೆಲ್ಲ ಕ್ಲೀನ್ ಮಾಡೀನಿ. ನನಗೆ ಇಷ್ಟು ಬಟ್ಟೆ ವಾಪಸ್ ಮಾಡ್ಬೇಕಂತ ಇಟ್ಟೀನಿ. ಮನೆಯೆಲ್ಲ ಅಷ್ಟು ಧೂಳಾಗಿತ್ತು ಸ್ನೇಹಿತರೆ, ಅಟ್ಟಿಟ್ಟು ಧೂಳಾಗಿದ್ದಿಲ್ಲ. ಹಿಂದೆ ಮುಂದೆಲ್ಲ ಕ್ಲೀನ್ ಮಾಡ್ಕೊಂಡಿನಿ. ಸರಿ ಒಮ್ಮರ ನೋಡಿ ಎಲ್ಲ ಕ್ಲೀನ್ ಆಗೈತಿ.
ಇಲ್ಲ. ಎಲ್ಲಿದ್ದಿ?
ಬಂದು 2 ದಿನ ಬರೀ ಮನೆ ಇವತ್ತೂ ಕ್ಲೀನ್ ಮಾಡಿ ನೋಡಿ. ಮನೆ ಕ್ಲೀನ್ ಬೆಳಿಗ್ಯಾರ ಬಿಟ್ಟು ಮನೆ ಬಿಟ್ಟು ಹೋದ್ರೆ ಮನೆ ಅನ್ನಂಗಿರಲ್ಲ ನೋಡಿ. ಪೂಜೆನ ಮಾಡೀನಿ ಶುಕ್ರವಾರ ಅಲ್ಲಿ ಇವತ್ತು. ನೋಡಿ ಅವತ್ತೆಲ್ಲ ಬಟ್ಟೆ ಗಿಟ್ಟಿ ಬಿಚ್ಚಿಟ್ಟು ನಾ ಶ್ರೀಶೈಲನಿಂದ ಏನು ತೊಗೊಂಬಂದಿ ಅಂತ ತೋರಿಸ್ತೀನಿ. ನನ್ನ ಕಾಲು ನೋವು ಮಾತ್ರ ಫುಲ್ ಆಗಿತ್ತು. ಮಲ್ಲೇನು ದರ್ಶನ ಮಾಡ್ರಾಗ ನಾನು ಮಿಕ್ಕೇ ಬಿಟ್ಟಿತ್ತು ಸ್ನೇಹಿತರೆ. ಮೊದಲೇ ಸುಳ್ಳು ಯಾಕೆ ಹೇಳ್ಬೇಕು, ಮಲ್ಲೇನ ದರ್ಶನ ಮಾಡ್ಕೊಂಬಂದು ಕಾಯಿ ಹೊಡ್ಕೊಂಡು ಅತ್ತೆ ಕೈಯಾಗ ಕೊಟ್ಟಿನಿ, ಆಕಿನೇ ಪಳಾರ ಹಾಕ್ಸ್ಕೊಂಬಂದಾಳ. ಏನೇನು ತಂದು ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಇದೊಂದು ಬೋರಮ್ಮ ಸಟ್ಟು ತಂದೀನಿ. 100 ರೂಪಾಯಿ ಬೋರಮ್ಮ ಸಟ್ಟಿಗೆ, ಫೋಟೋಕ್ಕೆ 100. ಈ ಒಂದಿಷ್ಟು ಉಡ್ದಾಳೆ ಕೈ ಕಟ್ಟುವಂತ ತಂದೀನಿ. ಶ್ರಾವಣಿಗೆ ಬಳಿ ಎಳೆ ಏನೈತೆ ನಮ್ಮ ಅತ್ತೆ ಕೊಡ್ಸ್ಯಾವಡಿ. ನಾನು ಇನ್ನೂ ಜಾತ್ರೆ ಭಾಳ ಮಾಡಿಲ್ಲ ರೀ, ಜಾತ್ರೆ ರೊಕ್ಕನ ಆಟೋಮೆಟಿಕ್ ಅದು. ನಾ ಜಾತ್ರೆದು ಇಂದ ಅಂದು ಮಾಡಿಲ್ಲ. ಇಷ್ಟೇ ನೋಡಿ. ನಾ ಮೊದಲು ನನಗೇನು ಆಸೆ ಇತ್ತಂದ್ರೆ ಶ್ರೀಶೈಲ ಮಲ್ಲಯ್ಯನ ಮುಟ್ಟಿದ್ರೆ ಸಾಕು, ಅವ್ನ ದರ್ಶನ ಸಿಕ್ಕರೆ ಸಾಕು ಅನ್ನೋದಿತ್ತು. ಅವ್ನ ದರ್ಶನ ಸಿಕ್ತು ನನಗೆ, ಮತ್ತೇನು ಬೇಡ, ಅವನೊಂದು ದರ್ಶನ ಸಿಕ್ಕಿದ್ರೆ ದೊಡ್ಡ ನೋಡಿ. ಮುಖ ದರ್ಶನ ಸಿಕ್ತು. ಅದ್ರಾಗ ಎಷ್ಟೋ ಮಂದಿ ಮುಖ ದರ್ಶನಕ್ಕೆ ಪಾಳೆ ಹಚ್ಚಿ ಹಂಗೆ ಬಂದಿದ್ದರು. ನನಗೆ ಆದರೂ ಹೋಗಿ ಟಿಕೆಟ್ ತೊಗೊಂಡು ಮುಂಜಾನೆ 9ಕ್ಕೆ ನಾಷ್ಟ ಮಾಡಿ ಹೋದಕ್ಕೆ ಟಿಕೆಟ್ ತೊಗೊಂಡು ಕೇರಿ 5ಕ್ಕೆ ಟಿಕೆಟ್ ಬಂತು ನನ್ನ ಕೈಯಾಗ. 5ರ್ಲಿಂತ ಮತ್ತು ರಾತ್ರಿ 2:30ಗೆ ಮುಖ ದರ್ಶನ ಪಾಳೆ ಸಿಕ್ತು. ಹೆಂಗೋ ಏನೋ ಮಾಡಿ ಮಲ್ಲಯ್ಯನ ಮುಖ ದರ್ಶನ ಮಾಡೇ ಬಂದೆ. ಇದು ಬೋರಮ್ಮ ಕಳ್ಸಕ್ಕೆ ಇನ್ನು ಇವಾಗ ಕಳಿಸ್ಬಾರ್ದು ಅಂತಾರೆ, ಇನ್ನು 15 ಸ್ನೇಹಿತರೆ ಉಣಿ ಮಾಡೇ ಕಳಿಸ್ಬೇಕಂತ. ಇವಿಷ್ಟು ಹಂಗೆ ಜಾಕ್ ಮಾಡಿ ಎತ್ತಿಡ್ತೀನಿ. ಇವಿಷ್ಟು ಏನು ಬಳಸಲ್ಲ. ಒಂದು ಕಾಯಿ ತೊಗೊಂಬಂದು ನೋಡಿ, ಯಾಕಂದ್ರೆ ಬೋರಮ್ಮ ಕಳ್ಸಕ್ಕೆ ಕೊಡ್ಯಾಕ ತಳಕಾಯಿ ಅಂತ ಬೇಕಂತ. ಮತ್ತು ಇವು ಇಷ್ಟು ಪಳಾರ ತೊಗೊಂಬಂದೀನಿ. ಅವು ಊರಿಗೆ ಒಯ್ತೀನಿ ರೀ ತಿನ್ನಾಕ ಅಂತೇಳಿ.
ಸದ್ ಸುಮ್ಮನೆ ಇಟ್ಟೋದ್ರು ನಾ 15 ದಿನಗಟ್ಟಲೆ ಇದು ಆತಾವು. ಇವಾಗ ನೋಡಿ
ಮಮ್ಮಿ
ಹಾಂ ನೀನು ಬನ್ನಿ ಹೋಗೋಣ ಊರು ಹೋಗಿ ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ. ಸ್ನೇಹಿತರೆ, ಶ್ರಾವಣಿಯರು ದೇವ್ರಿಗೆ ಹೊಂಟಾರ ನೋಡಿ ಇಲ್ಲಿ. ಹಾಯ್ ಮಾಡಿ ಶ್ರಾವಣಿ.
ಹಾಯ್ ಹಾಯ್.
ಎಲ್ಲಿಗೆ ಹೊಂಟಿ? ಯಾವ ದೇವ್ರಿಗೆ? ಹ್ಞೂ ಹೋಗಿ ಬೋರಿ, ಬಿಸಿಲಾಗತ್ತೋರಿ. 10 ಗಂಟೆ ಆಗೈತೆ ಏಟಿ ಟೈಮ್. ದೇವ್ರಿಗೆ ಹೊಂಟ ನೋಡಿ ಶ್ರವಣ್ ಕುಮಾರ, ಶ್ರಾವಣಿ ದೇವ್ರಿಗೆ ಹೊಂಟ ನೋಡಿ. ನೋಡಿ ಸ್ನೇಹಿತರೆ, ಟೈಮ್ 2:17 ಆಗೈತೆ. ಅವಾಗ ಎಡೆ ಪೂರ್ತಿ ಹೋಳ್ಗೆ ಮಾಡಿಲ್ಲ ಅಕ್ಕ. ಇವಾಗ ಬಿಸಿ ಬಿಸಿ ಹೋಳ್ಗೆ ಮಾಡಕತ್ತ, ಊಟ ಮಾಡಬೇಕು. ಇಲ್ಲಿ ಇಪ್ಪತ್ತರ ಮಲ್ಕೊಂಡು ನೋಡಿ, ಇವಾಗ ಎದ್ದು ಬಂದೀನಿ. ಮುಂಜಾನೆ 9 ಗಂಟೆಗೆ ಎದ್ದೀನಿ. ಎದ್ದು ಜಳಕ ಗಿಳಕ ಮಾಡ್ಕೊಂಡು ಪಡ್ಡು ಮಾಡಿದ್ರು ನಾಷ್ಟ ಅಕ್ಕ, ಪಡ್ಡು ತಿಂದೀನಿ. ಆಯ್ತು, ಇವಾಗ ಬಿಸಿ ಬಿಸಿ ಹೋಳ್ಗೆ ಊಟ ಮಾಡ್ಕೊಂಡು ಮತ್ತೆ ಮಲ್ಕೊಂಬಿಡು ಸುಮ್ಮ ಕಡೆ. ಉಣ್ಣೋದು ಮಲ್ಕೊಂಡು 2-3 ದಿನ ರೆಸ್ಟ್ ತೊಗೊಂಡು ಇದಕ್ಕೆ ಹೋಗ್ಬೇಕು ನೋಡಿ, ಬಟ್ಟೆ ತರಕ್ಕೆ ಒಂದು ಹೋಗ್ಬೇಕು. ಬುಧವಾರನೇ ಬಂದೀನಿ, ವಿಡಿಯೋನೇ ಮಾಡೋಕ್ಕಾಗಿಲ್ಲ ನಂಗೆ, ಯಾಕಂದ್ರೆ ರೆಸ್ಟೇ ಇಲ್ಲ. ಹಿಂಗಾಗಿ ಮೊನ್ನೆ ಅಷ್ಟೇ ಕಾಲು ನೋವಿಲ್ಲ ಸ್ನೇಹಿತರೆ, ಇವತ್ತು ಸ್ವಲ್ಪ ಕಮ್ಮಿ ಆಗೈತಿ. ಇನ್ನೂ 2 ದಿನ, ನಾಳೆಗೆ ಇವತ್ತು ಶನಿವಾರ ಆಯ್ತಾರ, ನಾಳೆಗೆ ಪಾಡ್ಯನು, ನಾಳೆ ಪಾಡ್ಯ ರೀ. ನಾಳೆಗೆ ಒಂದಿನ ಪಾಡ್ಯ ಮುಗಿಸಿ ನಾಡ್ದು ಸೋಮವಾರ ರಂಜಾನ್ ಇದ್ದಂಗೆ ಐತಿಲ್ಲ, ರಂಜಾನ್ ಐತ್ರಿ, ಸೂಟಿ ಇರುತ್ತೆ. ಮಂಗಳವಾರ ಹೋಗ್ಬೇಕು ಬಟ್ಟೆ ತರಕ್ಕೆ. ಮಂಗಳವಾರ ಹೋಗಿ ಬುಧವಾರ ನಮ್ಮ ಊರಿಗೆ ಹೋಗಿ ಬಿಡ್ತೀನಿ ರೀ. ಬುಧವಾರ ನೋಡು, ಕಾಲು ಒಂದು ಬೇಗ ವಾಸಿ ಆಗ್ಬೇಕಂತ ದೇವ್ರಲ್ಲಿ ಬೇಡ್ಕೊಳಕತ್ತೀನಿ. ಅಡ್ಡಾಡೋಕ್ಕೆ ಆಗ್ತಾಯಿಲ್ಲ, ನಾನು ಮುಂದಕ್ಕೆ ಹೋಗೋಕೆ ಆಗ್ತಾಯಿಲ್ಲ. ಅವತ್ತು ರೆಸ್ಟೇ ಇಲ್ರಿ. ಅಲ್ಲಿ ಮಲ್ಲಯ್ಯನ ದರ್ಶನ ಮಾಡ್ಕೊಂಡೀವಿ, ಮತ್ತು ಹಂಗೆ ಬಂದೀವಿ. ಸಾಕು ಒಂದು ಹೋಳ್ಗೆ. ಬನ್ನಿ ಸ್ನೇಹಿತರೆ, ಊಟ ಮಾಡೋಣ. ನಾನೊಂದು ಹೋಳ್ಗೆ ಹಾಕ್ಕೊಂಡಿನಿ, ಶ್ರಾವಣಿನೂ ಊಟಕ್ಕೆ ಕುಂತಾವಳಿ. ಮಾರಿ ತಕ್ಕೊಂಡು ಮಲ್ಕೊಂಡಿದ್ಲಕ್ಕಿನೂ ಮಾರಿ ತಕ್ಕೊಂಡು ಕೈ ತಕ್ಕೊಂಬ ಹೋಗು. ಬನ್ನಿ ಊಟ ಮಾಡೋನು. ಬದ್ನಿಕಾಯಿ ಪಲ್ಯ ಐತಿ, ಎಲ್ಲ ಐತಿ, ಏನೂ ಇಲ್ಲ. ಒಂದು ತುಪ್ಪ ಹೋಳ್ಗೆ ತಿಂದು ಮ್ಯಾಗ ಹೊಂಟ ಅನ್ನ ಸಾರು ತಿಂದ್ಬಿಡ್ತೀವಿ. ಶ್ರಾವಣ ನೋಡಿ ಹಾಲು ಹಾಕಿ ಎಲ್ಲ ಹಾಕಿ ಹೆಂಗೆ ಕರ್ಸ್ಯಾರ ಗಲೀಜ. ಸರಿ ಹಾಂ ಸರಿಂದ ಸರಿ ಸೂಕ್ಷ್ಮ ಉಣ್ಬೇಕಪ್ಪ. ಸ್ನೇಹಿತರೆ, ಟೈಮ್ 5:30 ಆಗೈತೆ.
ಅರ್ಬಿ ಕಟ್ಟಿ ಬಾಯಿ ಕಟ್ಟಿಟ್ಬಿಟ್ಟಿನಿ,
5:30 ಆಗೈತೆ ಟೈಮು. ನಾನು ಹೋಳ್ಗೆ ಊಟ ಮಾಡಿ ಮಲ್ಕೊಂಡವರು ಎದ್ದು ಒಂದಿಷ್ಟು ಚಳ್ಕ ಆಡಿದ್ವಿ.
ಏನು ಬೀಳಾರ್ದಂಗೆ.
ಶ್ರಾವಣಲ್ಲಿ ನಿಂತಾನ ದೊಡ್ಡಪ್ಪ ಕೂತಾಳೆ. ಶ್ರಾವಣಿ ಮಲ್ಕೊಂಡ ಏನು ನೋಡಕತ್ತೀನಿ ರೀ ಆಕಿದು.
ಯಾರು ಫೋನು?
ಹಾಂ ಮಾತಾಡ್ತೀಯೇನ?
ಹೋಗ ಇಲ್ವ?
ಮಾತಾಡ್ತಿ
ಯಾರಂದೆ?
ಯಾರಿ ಏನು ಸಿಕ್ಕಾಪಟ್ಟೆ ಏನೇನು ಹೋಳ್ಗೆ
ಊಟಕ್ಕೆ ಏನು ಮಾಡ್ರಿವ? ಚಟ್ಕುದ
ನಿಂಗೆ ಯಾವ ಬೇಕು?
ನೋಡಿ.
ಓ.
ಅಂಟಾಳ ಆಕಿನೂ ನೀರು ತುಂಬ್ಕೊಂಬರಕೊಂಡು.
ಗಾಡಿ ಆಡ್ತಾವ.
ನಿಂಬೆಹಣ್ಣು ತಗೊಂಡು.
ಹಾಂ, ಹೋ, ಸೈಡಿಗೆ ಹೋ, ಸೈಡಿಗೆ ಹೋಗು.
ಮತ್ತೆ ಸೈಡ್ಗೆ ಹೋಗು.
ನಾನು
ಬ್ಯಾಡಪ್ಪ, ನೀ ಬ್ಯಾಡ.
ಅವ್ನು ಬೇಡ ಬೇಡ ಬೇವ.
ನೀವು ಹೋಗ್ಬೇಡ.
ಏ, ಗಾಡಿ ಆಡ್ತಾವ ಬಾ.
ಹಾಯ್ ಮಾಡು. ಬಾಡ ಬಾರಿ ಅಪ್ಪ. ಪರಪ್ಪ ಮುತ್ತೆ ಕಳ್ಸನ. ಹಾಂ ಹಾಂ, ಮತ್ತೆ ಹೋಗ್ಬಾ ಅನ್ನ. ಮುತ್ತೆ ಕಳ್ಸಪ್ಪ. ದಡಪ್ಪ, ನೀನು ಹೋಗತ್ ನೀರು ತರಾಕ.
ತಂದಿನ ಎಲ್ಲ ಕೆಲಸ ಮುಗಿಸಿ ಬನ್ನಿ.
ಇವ ಯಾತನ್ ದಡಮ್ಮಂಗು, ಆ ದಡಮ್ಮಂಗೂಡ ಹೋಗ್ಬೇಕಾತ.
ಅದೇ ಹೋಗಿ ಹೊಕ್ಕಿಡೈತಿ ವಾ, ಸುಮ್ಮನೆ ಹೋಗಿ ಸುಮ್ಮ ಬರೋದು. ಅಲ್ಲಿ ಬಾಯ್ ಬಾಯ್ ಹೇಳಕ್ ಬರೋದು ಹಂಗೆ.
ಸುಮ್ ಶ್ರಾವಣಿ ನೀರು ತರಾಕ ಹೋದ್ಲು. ಏನು ಸಿಕ್ಕಾಪಟ್ಟೆ ಏನು ಬಿದ್ದಾವ ಸ್ನೇಹಿತರೆ. ಸೂರ್ಯ ಮುಳುಗಾಕತ್ತಾನ. ಅವು ಮುದ್ದೆ ಬೆಳಕು ಹೇಳ ಏನೇನು ತೊಂಬ ಅಂತೇಳಿ. ಬನ್ನಿ, ಮೇನ್ ರೋಡಿಗೆ ಐತೆ ನೋಡಿ ಯರಗಲ್ ರೋಡು. ಯರಗಲ್ಲು ವಯಸ್ಸಾಳ ಹೋಗುತ್ತೆ ನೋಡಿ ರೋಡು. ದಡಪ್ಪ ನಾನು ಸುಮ್ಮ ಕುಂತಿ ನೋಡಿ.
ತೋರ್ಸು.
ಯಾರನ್ನ?
ಹಾನೆ.
ಯಾರ? ಹಾಂ?
ತಾನ ತೋರ್ಸು.
ಯಾರವ? ಹಂಗನ್ಬಾರ್ದು, ಮುತ್ತೆ ಅನ್ಬೇಕು. ರೊಟ್ಟಿ ಬರಿಕಿದೆಯಲ್ಲ ನೀನು.
ಅದು ಬರುತ್ತೆ, ಅದು ಬರುತ್ತೆ.
ನಮ್ಮ ಅಪ್ಪ ಮುಂದೆ ಹೇಳ, ನಮ್ಮ ಅಪ್ಪ ಮುಂದೆ ಹೇಳ.
ಏಳಿದ್ ಟೈಮ್.
ಆರು.
ಆರು.
ಅಣಗಿ ತಮ್ಮ ತಲೆ ಕೊತ್ತೀನಿ, ಮುಂಜಾನೆ ತಲೆ ಇಕ್ಕೊಂಡಿಲ್ಲ. ಹೋಗ್, ಒಳ ಮಾಡ್ದಾಗ ಐತೆ ಹೋಗ್ ಒಳಗ. ಹಣಿಗೆ ಹಣಿಗೆ ತಲೆ ಇಕ್ಕೊ ಹಣಿಗೆ ಹೋಗ್.
ರೇಣವತ್ತಿನ ಖರ್ಚು ಮಾಡಿರ್ಲಿಕ್ಕೆಲ್ಲ ತಿನ್ಬ ಇಲ್ಲಿ.
ಆಕಿನೂ ಹೋಗ್ಯಾರ ಅಕ್ಕ. ನೋಡಿ ಸ್ನೇಹಿತರೆ, ಇಬ್ಬರದು ರೆಡಿ ಆಗ್ಯಾರ ಈಗ. ಅವತ್ತು ನೋಡ್ಕೊಂಡೈತೆ. ನಾ ಇಲ್ಲೇ ಕುಂತೆ ಕುಂತೀನಿ. ಅವರು ಮೇಕಪ್ ಆಗಿ ಬಂದ್ರು. ತಮ್ಮನ ಮೇಕಪ್ ಯಾರು ಮಾಡಿದ್ರು? ನೀ ಮಾಡಿದಿ? ಹಾಯ್ ಮಾಡಿಬ್ರು. ಇವತ್ತೇನೈತಿ?
ಹಬ್ಬದ ಆರ್ಥಿಕ ಶುಭಾಶಯಗಳು ನನ್ನ ಯೂಟ್ಯೂಬ್ ಫ್ಯಾಮಿಲಿ.
ಉಗಾದಿ ಹಬ್ಬ ಇವತ್ತು.
ಮಮ್ಮಿ.
ಬೇವು ಮಾಡಿರಿ?
ಮಮ್ಮಿ, ನಾಲಿಗೆ ಎಣ್ಣೆ ಹಚ್ಕೊಂಡ್ ಕೇಸಿ ತಲಿ ತಲಿ ತೊಳ್ಕೊಂಡು ನಾಲಿಗೆ ಹರ್ಕೊತೀನಿ.
ಹಾಂ. ಹ್ಞೂ. ಏನೇನು ಹಾಕ್ಯಾರಕೋತಿ?
ಇದು ಬೇನು ಬೇನು ಹೌದಲ್ಲ?
ಹ್ಞೂ ಹ್ಞೂ.
ಅವು ಮತ್ತ
ಹ್ಞೂ.
ನೀರೊಳಗ ಅವು ಬೇನ್ ಹಾಕಿ ಹರ್ಕೋಬೇಕು.
ಹಾಂ, ಮತ್ತು ಬೇವು ಕುಡಿಯಲ್ಲ? ಬೇವು ಬೇವು ಗೊತ್ತೈತಿ ನೋಡಿ.
ಕೊಡ್ತೀನಿ. ಆ ಗುಂಡಿಗ್ಯಾಗ ಇದು ಹಾಕಿ ಮಾಡ್ತಾರೆ ಮಮ್ಮಿ.
ಹ್ಞೂ, ಹೊಸ ಗುಳ್ಯಾಗ ಬೇವು ಮತ್ತು
ಅವು ಕುಡಿ. ಮತ್ತ ಗೊತ್ತಿಲ್ಲ.
ಹ್ಞೂ, ಶಾವ್ಗಿ ಪೈಸಾರ, ಶಾವ್ಗಿ ಹಾಲು.
ಶಾವ್ಗಿ ಪೈಸಾ ಶಾವ್ಗೆ.
ಬೇವು, ಸಿಹಿ ಕಹಿ ಎಲ್ಲ.
ನಾನು ಕುಡಿತೀನಿ.
ಹಾಂ.
ನಾನು ಕುಡಿತೀನಿ.
ನೀನು ಕುಡಿತೀಯಪ್ಪ? ನೀನು ಕೊಡಲ್ಲಪ್ಪ?
ನಾನು
ಕೊಡಲ್ಲ. ಹಾಯ್ ಮಾಡ್ರಿ ನಮ್ಮೆಲ್ಲರಿಗೆ. ನಾವೆಲ್ಲರೂ ಬೇವು ಕುಡಿಯಾಕ ಬರೇನು.
ನಾಳೆ ಎಲ್ಲರೂ ಬೇಗ ಕುಡಕ್ ಬರ್ರಿ.
ಪಾಡ್ಯ ನಾಳೆಗೇನು?
ಮಮ್ಮಿ.
15 ರೂಪಾಯಿ ಕೊಡ್ತಿದ್ದ.
ಹ್ಞೂ.
ಮತ್ತೆ ಕೈ ಇಟ್ಕೊಂಡು ಏನು ತಲೆ ಉರಿ ಬ್ಯಾಸಿಗೆ ದಿನ ಅದಂತೆ.
ನೋಡಿ ಸ್ನೇಹಿತರೆ, ಅವು ಮುದ್ದ್ಯಾಕ ಹೋಗಿದ್ದಲ್ಲ, ಎಣ್ಣೆ ಪುಡಿ ತೊಂಬ ಅಂತ ಇದೆಯಾ, ಪುಡಿ ಬೇಡ ಅಂತೇಳಿ ಎಣ್ಣೆ ತೊಗೊಂಬಂದ.
ಸರಿ ಕಡ್ಡಿ ಸರಿ.
ಎಣ್ಣೆ ಅಣಿಗೆ ತೊಗೊಂಬಂದೇವು ಅಣಿಗೆ.
ಹಾಂ, ಅಡಿಗೆನ ತಂದೀನಿ, ಯಾರು ತಂದೀನಿ ನೋಡೋದು.
ನನಗೆಲ್ಲ ತಂದ್ಯಾ?
ಶೀರ್ ಬರೋ ಅಣಿಗೆ.
ನೀರು ಬರೋದಿಲ್ಲ.
ಹಾಂ.
ಗಜ್ಜಿ ತಗೊಂಬಂದಿ.
ಅವು ನೀರು ಬರುವಿಲ್ಲ ಅವು. ಕಟ್ಗಿ ಬರ್ತಾವಲ್ಲ, ಸೀರ್ ಬರುವಿಲ್ಲ.
ಇಲ್ಲಂತ. ನೀ ಬಸ್ ಬರಲಿಲ್ಲ?
ಇಲ್ಲ.
ಮತ್ತೆ ತಿನ್ನಕ್ಕೆ ಅಂತ.
ತಿನ್ನಕ್ಕೆ ಬಜ್ಜಿ ತಂದೀನಿ, ಖಜೂರಿ, ದ್ರಾಕ್ಷಿ. ಸರಿ, ಅಲ್ಲಿ ಕೊಡ್ತೀನಿ.